ಕರ್ನಾಟಕ ರಾಜ್ಯದಾಗ ಜಾರಕಿಹೊಳಿ ಮನೆತನದಾಗ ಮೂರು ಎಂ ಪಿಗಳು. ಏನೋ ಕಾಕ ಏನು ಹೇಳಾಕತಿ, ಇದೊಂದು ಸುದ್ದಿ ಅದ್ಭುತ ಹೇಳಾಕತಿ. ಒಂದ ಎಂ ಪಿ ಪ್ರಿಯಾಂಕಾ ಜಾರಕಿಹೊಳಿ ಆರಿಸಿ ಬಂದಾರು, ಮತ್ತು ಮೂರು ಎಂ ಪಿ ಎಲ್ಲಿವ ಅಂತ ಕೇಳಾಕತ್ತಿರ್ಬೇಕು. ಅದರ ಬಗ್ಗೆ ಒಂದು ಸವಿಸ್ತಾರವಾದ ರಹಸ್ಯ ವರದಿ ತಂದಿದ್ದೀನಿ. ಇದನ್ನು ಚುನಾವಣೆಯಲ್ಲಿಯೂ ಸಹಿತ ಹೇಳಾಕ ವಿಚಾರ ಮಾಡಿದ್ನಿ, ಆದರೆ ಸಮಯ ಅವಕಾಶ ನನಗೆ ಸಿಕ್ಕಿರ್ಕಿಲ್ಲ. ಪ್ರವಾಸ ನಾ ಒಬ್ಬ ಮಾಡ್ಬೇಕಲ್ರಿ, ಒಬ್ಲೊಬ್ಬ ಮಾತಾಡ್ಬೇಕಿರಲ್ಲ, ಅದರ ಸಲುವಾಗಿ ನಾ ಹೇಳಿರ್ಕಿಲ್ಲ. ಇವತ್ತು ಹೇಳಾಕತ್ತನ ಕೇಳ್ರಿ. ಇವತ್ತು ಬಳ್ಳಾರಿಯಿಂದ ತುಕಾರಾಮನ ಎಂ ಪಿ ಮಾಡಿದ್ದು ಇದೇ ಸತೀಶ್ ಜಾರಕಿಹೊಳಿ. ರಾಯಚೂರದಿಂದ ನಾನು ಸ್ವತಃ ಸಮೀಕ್ಷೆ ನಾಲ್ಕು ಸಾರಿ ಹೋಗಿದ್ದೀನಿ ಅಲ್ಲಿ. ಅಲ್ಲಿ ಕುಮಾರ್ ನಾಯಕ್ ಅವರನ್ನು ಇವತ್ತು ಎಂ ಪಿ ಮಾಡಿದಂಥ ಶ್ರೇಯಸ್ಸು ಸತೀಶ್ ಜಾರಕಿಹೊಳಿಗೆ ಸಲ್ಲಬೇಕು. ಇವತ್ತು ವಾಲ್ಮೀಕಿ ಸಮುದಾಯಕ್ಕೆ ಅಪಾರವಾದ ಕೊಡುಗೆ ಕೊಟ್ಟಂಥ ಮೂರು ಎಂ ಪಿಗಳನ್ನು ಮಾಡಿದಂಥ ಇದೇ ಸತೀಶ್ ಜಾರಕಿಹೊಳಿ ಇವತ್ತು ಮೂರು ಎಂ ಪಿಗಳ ಸಂಸದರನ್ನು ಆರಿಸಿ ಕಳಿಸ್ಯಾರ. ಮಗಳದು ಇಲ್ಲಿ ಎಷ್ಟು ಟೆನ್ಷನ್ ಇರುವಾಗೂ ಸಹಿತ ಅಲ್ಲಿ ಹೋಗಿ ಪ್ರಚಾರ ಮಾಡಿ ಬಂದು ಇವತ್ತು ರಾಜ್ಯಾದ್ಯಂತ ಸಹಿತ ಹೋದರು, ಬಾಗಲಕೋಟೆ, ಬಿಜಾಪುರ ಎಲ್ಲ ಕಡೆ ಹೋದರು ಸಹಿತ. ಆದರೆ ಅವರ ಕೈ ಹಿಡಿದಿದ್ದು ಮಾತ್ರ ಬಳ್ಳಾರಿ ಮತ್ತು ರಾಯಚೂರು, ಇದೇ ಚಿಕ್ಕೋಡಿ. ಈ ಮೂರು ಅವರ ಸಮುದಾಯದ ಅವರ ಸಂಬಂಧಿಕರ ಮೂರು ಎಂ ಪಿಗಳು ಇವತ್ತು ಲೋಕಸಭೆಯಲ್ಲಿ. ಹಂಗಾದ್ರೆ ಜಾರಕಿಹೊಳಿ ಸಾಮ್ರಾಜ್ಯ ಇನ್ನು ಬೇರುಗಳು ಎಲ್ಲೆಲ್ಲಿ ಬೆಳೆದಾವ ಅನ್ನೋದು ಗೊತ್ತಿರಲ್ಲ. ಇನ್ನು ಕರ್ನಾಟಕ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಬಿಟ್ಟು ಇನ್ನು ಮಹಾರಾಷ್ಟ್ರ, ಇನ್ನು ಆ ಕಡೆ ಹೋಗ್ತೈತ್ರಿ, ಮಧ್ಯಪ್ರದೇಶ, ರಾಜಸ್ಥಾನ್ ಹಿಡ್ಕೊಂಡು ಹಿಡ್ಕೊಂಡು ಇನ್ನು ದಿಲ್ಲಿ ಮುಟ್ತೈತಿ. ಈಗಂತೂ ಹುಡುಗಿ ದಿಲ್ಲಿ ಮುಟ್ಟಿಸಿಡ್ರಿ. ಇನ್ನು ಮುಟ್ಟಿಸಿದ ಮ್ಯಾಲೆ ಇನ್ನು ಮತ್ತೆ ಹೊಸ ಹೊಸ ಯೋಜನೆಗಳು ಬೆಳಗಾವಿ ಜಿಲ್ಲೆಗೆ. ಹಂಗಾದ್ರೆ ಮೂರು ಎಂ ಪಿಗಳ ವಿಷಯ ಹೇಳಿದ್ದೀನಿ, ಅದು ನಮ್ಮ ಸಮೀಕ್ಷೆಯಲ್ಲಿಯೂ ಸಹಿತ ಗೆಲ್ತಾವಂತ ಹೇಳಿದ್ದೀನಿ, ತೆಗೆದು ನೋಡ್ರಿ. ಹಂಗಾದ್ರೆ ಖಡಕ್ ಜವಾರಿ ಕಾಕನ ಯೂಟ್ಯೂಬ್ ನಂಬರ್ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೊಂದು ಖಡಕ್ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.